ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ವಿಶೇಷ ವರದಿ. ಇದು ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿನಲ್ಲಿ ಕುತೂಹಲ ಉಂಟು ಮಾಡುವ ವರದಿಯಾಗಿದೆ. PM ಕಿಸಾನ್ ಯೋಜನೆಯೆಂದು ಈಗ ನಡೀತಾ ಇರುವ ಭರ್ಜರಿ ಗುಡ್ ನ್ಯೂಸ್ ಅಲ್ಲಿ ಸರ್ಜರಿ ಆಗ್ತಾ ಇದೆ. ಈಗ ಕೇಂದ್ರ ಸರ್ಕಾರದಿಂದ 2000 ರೂಪಾಯಿ ಯಾರಿಗೆಲ್ಲ ಬರ್ತಾ ಇದೆಯೋ ಅಂತವರಿಗೆ ಈಗ ಸ್ನೇಹಿತರೆ, ಮೊದಲಿಗೆ ಈ ಒಂದು ಹಣವು ಸಿಗ್ತಾ ಇರುವ ಕಾರಣಗಳಿಂದ ಬಹಳಷ್ಟು ಜನರು ಫೇಕ್ ಮಾಡಿಕೊಂಡು ಅವರ ಡಾಕ್ಯುಮೆಂಟ್ಸ್ ಅನ್ನು ನಾವು ರೈತರು ಅಂತ ಹೇಳಿ ಆ ಒಂದು ಫೇಕ್ ಡಾಕ್ಯುಮೆಂಟ್ಸ್ ಅನ್ನು ಮಾಡಿಕೊಂಡು ಹಲವಾರು ಜನರು ಈ ಒಂದು ಯೋಜನೆಯನ್ನು ಪಡಿತಾ ಇದ್ರು. ಅಂತವರನ್ನು ಈ ಒಂದು ಯೋಜನೆಯಿಂದ ತೆಗೆದು ಹಾಕಲಾಗಿದೆ, ಸರ್ಕಾರ ಸರ್ಜರಿ ಮಾಡಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. 35 ಲಕ್ಷಕ್ಕೂ ಹೆಚ್ಚು ರೈತರನ್ನು ಈ ಒಂದು ಯೋಜನೆಯಿಂದ ತೆಗೆದು ಹಾಕಲಾಗಿದೆ. ಅರ್ಹ ರೈತರು ಅಂತ ಕೂಡ ತಿಳಿದು ಬಂದಿದೆ. ಅಂದ್ರೆ ರೈತರಾಗಿ ಇಲ್ಲ ಅಂದ್ರೂ ಕೂಡ ಅವರು ಫೇಕ್ ಡಾಕ್ಯುಮೆಂಟ್ಸ್ ಅನ್ನು ಮಾಡಿಕೊಂಡು ನಾವು ರೈತರು ಅಂತ ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡಿತಾ ಇದ್ದಾರೆ. ಅಂತವರನ್ನು ಇಲ್ಲಿ ತೆಗೆದು ಹಾಕಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು 21ನೇ ಕಂತಿನ ಹಣವು ಯಾವಾಗ ಬರುತ್ತದೆ, ಯಾವ ಜಿಲ್ಲೆಗೆ ಬರ್ತಾ ಇದೆ ಅಂತ ಕೂಡ ನೋಡೋಕ್ಕಿಂತ ಮೊದಲು ಸ್ನೇಹಿತರೆ, ಇಲ್ಲಿ PM ಕಿಸಾನ್ ಯೋಜನೆ ಆರಂಭಗೊಂಡಿದ್ದು 2019ರಲ್ಲಿ. ಇದರಲ್ಲಿ ಪ್ರತಿ ವರ್ಷನೂ 6,000 ರೂಪಾಯಿ ಸಿಗ್ತಾ ಇದೆ 3 ಕಂತಾಗಿ. 10 ಕೋಟಿ ಹೆಚ್ಚು ರೈತರಿಗೂ ಕೂಡ ಈ ಒಂದು ಲಾಭ ಸಿಗ್ತಾ ಇತ್ತು. ಆದ್ರೆ ಈ ಒಂದು ಸಂಖ್ಯೆ ಕಡಿಮೆ ಆಗಿದೆ. ಕೇಂದ್ರ ಕೃಷಿ ಸಚಿವಾಲಯದ ಅಧಿಕೃತ ಅಂಕಿಅಂಶದ ಪ್ರಕಾರ ಕಳೆದ 10 ಕೋಟಿ 6 ಲಕ್ಷ ಜನರಿಗೆ ಈ ಒಂದು ಯೋಜನೆ ಸಿಕ್ಕಿತ್ತು 20ನೇ ಕಂತಿನಲ್ಲಿ. ಆದ್ರೆ ಇಲ್ಲಿ 21ನೇ ಕಂತಿನ ಹಣದಲ್ಲಿ 9 ಕೋಟಿ 71 ಲಕ್ಷಕ್ಕೆ ಇಳಿದಿದೆ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಇಲ್ಲಿ 35 ಲಕ್ಷ ಜನರನ್ನು ಯೋಜನೆಯಿಂದ ಹೊರಗಾಕಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರ ಸರ್ಜರಿ ಯಾಕೆ ನಡೆಸ್ತಾ ಇದೆ ಅಂತ ನೋಡೋದಾದ್ರೆ ಇಲ್ಲಿ ಕೆಲವು ಮಾಹಿತಿಗಳಿದಾವೆ. ಎರಡು ಕಾರಣಗಳನ್ನು ಸರ್ಕಾರ ನೀಡಲಾಗಿದೆ. ಹಲವಾರು ಜನರು ನಾವು ಕೃಷಿ ಮಾಡ್ತಾ ಇದ್ದೇವೆ, ನಾವು ರೈತರು ಅಂತ ಕೂಡ ನಕಲಿ ಡಾಕ್ಯುಮೆಂಟ್ಸ್ ಅನ್ನು ಮಾಡಿಸಿಕೊಂಡು ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿದ್ರು ಕೂಡ ಅವರು ನಾವು ಕೃಷಿ ಭೂಮಿ ಹೆಸರಿನಲ್ಲಿ ಲಾಭ ಪಡಿತಾ ಇದ್ದಾರೆ, ಅಂತವರನ್ನು ಇಲ್ಲಿ ತೆಗೆದು ಹಾಕಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಇದು ಒಂದೇ ಮನೆಯ, ಹೌದು, ಒಂದೇ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಲಾಭ ಪಡಿತಾ ಇದ್ದಾರೆ. ಅವರು ಕೂಡ ಈ ರೀತಿ ಲಾಭ ಪಡಿತಾ ಇರುವಂತವರನ್ನು ತೆಗೆದು ಹಾಕಲಾಗಿದೆ. ಜೊತೆಗೆ ಕೆಲವು ತೆರಿಗೆ ಪಾವತಿ ಮಾಡುವವರು ಅಂದ್ರೆ GST ಕೂಡ ತುಂಬ್ತಾ ಇರ್ತಾರಲ್ಲ, ಅಂತ ರೈತರಿಗೂ ಈ ಒಂದು ಯೋಜನೆ ಸಿಗ್ತಾ ಇತ್ತು, ಅಂತವರನ್ನು ಕೂಡ ಇಲ್ಲಿ ತೆಗೆದು ಹಾಕಲಾಗಿದೆ. ಸುಮಾರು 35 ಲಕ್ಷ ಜನರನ್ನು ಹೊರಗೆ ಹಾಕಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಎಲ್ಲವನ್ನು ತಡೆಗಟ್ಟಲು ಕೇಂದ್ರ ಸರ್ಕಾರ PM ಕಿಸಾನ್ ಸರ್ಜರಿ ಎಂಬ ಶುದ್ಧೀಕರಣ ಕಾರ್ಯ ಆರಂಭಿಸಲಾಗಿದೆ. PM ಕಿಸಾನ್ ಯೋಜನೆಯಲ್ಲಿ ಯಾರು ಅನರ್ಹರಂತ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಕೃಷಿ ಭೂಮಿ ನಿಮ್ಮ ಹೆಸರಿನಲ್ಲಿ ದಾಖಲೆ ಆಗಿರಬೇಕು. ಯಾರು ಅರ್ಹರು ಮತ್ತು ಯಾರು ಅರ್ಜಿ ಹಾಕ್ತಾರಲ್ಲೋ ಅವರು ಹೆಸರಿನಲ್ಲಿ ಕೃಷಿ ಭೂಮಿ ದಾಖಲೆ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ನೀವು ಭೂಮಿ ಮಾಲೀಕರೇ ಆಗಿರಬೇಕು. ಬಾಡಿಗೆ ಭೂಮಿ ಮಾಡ್ತಾ ಇರ್ತಾರಲ್ವಾ ಅಂತ ರೈತರಾಗಿರಬಾರ್ದು. ನೀವು ಭೂಮಿ ಮಾಲೀಕರ ಆಗಿದ್ರೆ ಮಾತ್ರ ಈ ಒಂದು ಯೋಜನೆ ನಿಮಗೆ ಸಿಗುತ್ತದೆ. ಮತ್ತು eKYC ಪೂರ್ಣಗೊಂಡಿರಬೇಕು, ಬ್ಯಾಂಕ್ ಖಾತೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು. ಈ ಒಂದು ನಿಯಮವನ್ನು ಪೂರೈಸಿದರೆ ಮಾತ್ರ ಮಾತ್ರ ಅರ್ಹರು ಅಂತ ಕೂಡ ತಿಳಿಸಲಾಗಿದೆ. ಯಾರೆಲ್ಲ ಅನರ್ಹರು ಅಂತ ನೋಡೋದಾದ್ರೆ ಕೇಂದ್ರ ಸರ್ಕಾರ ಹೇಳಿರುವಂತೆ ಈ ಒಂದು ನಿಯಮಗಳಿದಾವೆ. ಹೌದು ಸ್ನೇಹಿತರೆ, ಸರ್ಕಾರಿ ನೌಕರರು ಕೂಡ ಈ ಒಂದು ಯೋಜನೆ ಲಾಭ ಪಡಿತಾ ಇದ್ದಾರೆ, ಅಂತವರನ್ನು ತೆಗೆದು ಹಾಕಲಾಗಿದೆ.
GST ಕಟ್ಟೆಯವರನ್ನು ಕೂಡ ತೆಗೆದು ಹಾಕಲಾಗಿದೆ. ಮತ್ತು ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಹಾಗೆ ರಿಯಲ್ ಎಸ್ಟೇಟ್ ಮಾಡ್ತಿರ್ತಾರಲ್ಲ ಅಂತ ಉದ್ಯಮಿಗಳನ್ನು ಇಲ್ಲಿ ತೆಗೆದು ಹಾಕಲಾಗಿದೆ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳನ್ನು ತೆಗೆದು ಹಾಕಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಒಂದೇ ಮನೆಯಲ್ಲಿ ಇಬ್ಬರು ಸದಸ್ಯರಿಗೆ ಈ ಒಂದು ಯೋಜನೆ ಸಿಗ್ತಾ ಇದ್ರೆ ಅಂತವರನ್ನು ತೆಗೆದು ಹಾಕಲಾಗಿದೆ. ಈಗ ಸರ್ಕಾರಕ್ಕೆ, ಹೌದು ಸ್ನೇಹಿತರೆ, ಈಗ ಸರ್ಕಾರ 35 ಲಕ್ಷ ರೈತರನ್ನು ಹೆಸರಿನಿಂದ ಡಿಲೀಟ್ ಮಾಡಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ನಿಮ್ಮ ಹೆಸರು ಹೊರ ಬಂದಿದೆಯಾ, ಹೇಗೆ ಪರಿಶೀಲಿಸಬೇಕು ಅಂತ ಕೂಡ ನೋಡೋದಾದ್ರೆ ಸ್ನೇಹಿತರೆ, ನೀವೇನಾದ್ರೂ ಈ ಒಂದು ತಪ್ಪು ಮಾಡಿ ನಿಮ್ಮ ಹೆಸರು ಕೂಡ ಇದರಿಂದ ಡಿಲೀಟ್ ಆಗಿದೆಯಾ ಅಂತ ನೀವು ನೋಡೋದಾದ್ರೆ, ನಾವು ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬಹುದು. ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಕೇಳುತ್ತದೆ ಮತ್ತು ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತದೆ. ಆ ಒಂದು ಮೊಬೈಲ್ ನಂಬರ್ ಅನ್ನು ಹಾಕಿದ್ರೆ ಈ ಒಂದು ಯೋಜನೆಯಲ್ಲಿ ನೀವು ಅರ್ಹರಿದ್ದೀರಾ ಇಲ್ವಾ ಅಂತ ಕೂಡ ನಿಮಗೆ ತಿಳಿಯುತ್ತದೆ. ಬೇಗ ಬೇಗ ಚೆಕ್ ಮಾಡ್ಕೊಳ್ಳಿ. 21ನೇ ಕಂತಿನ ಹಣವು ಕೂಡ ಬಿಡುಗಡೆ ಮಾಹಿತಿ ಇದಾಗಿದೆ. ಕೇಂದ್ರ ಸರ್ಕಾರದಿಂದ ದೊರೆಯುವ ಮಾಹಿತಿ ಪ್ರಕಾರ ನವೆಂಬರ್ ಮಧ್ಯದಲ್ಲಿ PM ಕಿಸಾನ್ ಯೋಜನೆಯ 21ನೇ ಕಂತಿನ ಹಣ ಸಿಗ್ತಾ ಇದೆ, ಎಲ್ಲ ರೈತರ ಖಾತೆಗೆ ಬರಲಿದೆ ಅಂತ ಕೂಡ ತಿಳಿಸಲಾಗಿದೆ. ಆದ್ರೆ ಈ KYC ಪೂರ್ಣಗೊಂಡಿರಬೇಕು, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಸರಿ ಇರಬೇಕು ಮತ್ತು ನೀವು ಅರ್ಹರಿರಬೇಕು ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಲು ಅಂತ ಕೂಡ ತಿಳಿಸಲಾಗಿದೆ. ಕೇಂದ್ರ ಸರ್ಕಾರ ಇದರಿಂದ ಸುಮಾರು 50 ಲಕ್ಷ ನಕಲಿ ಫಲಾನುಭವಿಗಳನ್ನು ಹೊರ ಹಾಕಲಾಗಿದ್ದು, ಈಗ ಸರ್ಕಾರ 5 ಕೋಟಿಗೂ ಹೆಚ್ಚು ಉಳಿತಾಯ ಮಾಡಿದೆ ಅಂತ ಕೂಡ ತಿಳಿಸಲಾಗಿದೆ. ಒಂದು ಯೋಜನೆಯಿಂದ ನಿಮ್ಮ ಹೆಸರು ಕೂಡ ಡಿಲೀಟ್ ಆಗಿದ್ರೆ ಆತಂಕ ಪಡಬೇಡಿ. ತಕ್ಷಣವೇ ಈ KYC ಪೂರ್ಣಗೊಂಡು ಈ ಒಂದು ಯೋಜನೆಗೆ ಮರು ಅರ್ಜಿ ಹಾಕಿ. ಇದರಿಂದ ನೀವು 21ನೇ ಕಂತಿನ ಹಣ ಪಡಿತೀರಿ. ಅರ್ಹರಾಗಿದ್ರೆ ಮಾತ್ರ ಈ ಒಂದು ಯೋಜನೆ ನಿಮಗೆ ಸಿಗುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಿ. ನಿಮ್ಮ ಹತ್ತಿರದ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಹಾಕಿ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆಯನ್ನು ತಿಳಿಸಲಾಗಿದೆ. ಎಲ್ಲರಿಗೂ ಕೂಡ ಎಚ್ಚರಿಕೆ ಮೂಡಿಸುವ ಹಕ್ಕಿನ ಹಣವಾಗಿದೆ. ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಮತ್ತು ನೀವು ಅರ್ಹರಿದ್ರೆ ಮಾತ್ರ ಈ ಒಂದು ಯೋಜನೆ ನಿಮಗೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಕೂಡ ತಿಳಿಸಲಾಗಿದೆ. PM ಕಿಸಾನ್ ಯೋಜನೆಯ ಸಂಬಂಧಿಸಿದಂತ ಅತ್ಯಂತ ಪ್ರಮುಖ ಮುಖ್ಯವಾದ ಸುದ್ದಿ ಇದಾಗಿದೆ. ಮುಂದಿನ ದಿನದಲ್ಲಿ ಬಿಡುಗಡೆ ಆದ ದಿನಾಂಕವನ್ನು ಕೂಡ ನಾನು ಜಿಲ್ಲಾವಾರು ಪಾವತಿ ಮೂಲಕ ತಿಳಿಸ್ತೇನೆ. ಯಾವ ಜಿಲ್ಲೆಗೆ ಎಷ್ಟು ಹಣ ಬಂತು ಮತ್ತು ಯಾವಾಗ ಈ ಒಂದು ಹಣ ಬರುತ್ತದೆ ಅಂತ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ಯಾವಾಗ ಬಿಡ್ತದೆ ಸರ್ಕಾರ ಅವಾಗಲೇ ತಿಳಿಸ್ತೇನೆ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿದೆ ಅಂತ ಕೂಡ ನಾನು ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ನಿಮ್ ಪ್ರತಿಯೊಬ್ಬರು ಕೂಡ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಈ ಒಂದು ಯೋಜನೆಯನ್ನು ನೀವು ಪಡೆದುಕೊಳ್ಳಿ. ಸರ್ಕಾರ ರೈತರಿಗೆ ನೀಡ್ತಾ ಇದೆ. ಅರ್ಹರು ಇದ್ರೆ ಮಾತ್ರ ಈ ಒಂದು ಯೋಜನೆಯನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಮಾತ್ರ ಈ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ. ಜಿಲ್ಲಾವಾರು ಯಾವಾಗ ಬಿಡ್ತಾರೋ ಅವಾಗಲೇ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.